ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ಒಂದು ಮೋಟಿವೇಶನ್ ವೀಡಿಯೋ ತಂದಿದ್ದೀನಿ. ಇವತ್ತಿನ ಮೋಟಿವೇಶನ್ ವೀಡಿಯೋ ಏನಪ್ಪ ಅಂತಂದರೆ, ಹೆಣ್ಣಿಗೆ ನೋವಾದಾಗ ಗಂಡನ ಹೆಗಲಿರಬೇಕಂತೆ, ಕಷ್ಟ ಬಂದಾಗ ತಂದೆ ತಾಯಿ ನೆರಳಿರ್ಬೇಕಂತೆ. ಹೌದು, ಇವೆರಡೂ ಇಲ್ಲ ಅಂದರೆ ಆ ಹೆಣ್ಣಿನ ಜೀವನ ತುಂಬಾ ಘೋರವಾಗಿರುತ್ತೆ. ಯಾಕಂದರೆ ಕಷ್ಟ ಅಂತ ಹೇಳ್ಕೊಳ್ಳೋಕ್ಕೆ ತಾಯಿ ಮಡಿಲೋ ತಂದೆ ಮಡಿಲೋ ಇರಬೇಕು, ಇಲ್ಲ ನೋವಾದಾಗ ಹೇಳ್ಕೊಳ್ಳೋಕ್ಕೆ ಕಂಡ ಗಂಡನ ಮಡಿಲಿರಬೇಕು. ಇವೆರಡೂ ಇಲ್ಲ ಅಂದರೆ ಹೆಣ್ಮಕ್ಳ ಜೀವನ ತುಂಬಾ ನಾಯಿಗಿಂತ ಕೀಳು ಅಂತಲೇ ಹೇಳ್ಬೋದು. ಯಾಕಂದರೆ ನೋವು ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಏನೇ ಕಷ್ಟ ಬರಲಿ, ಎಂಥದೇ ಬರಲಿ, ನನಗೆ ನನ್ನ ಗಂಡ ಇದ್ದಾರೆ, ನನ್ನ ಗಂಡ ನನಗೆ ಹೆಗಲು ಕೊಡ್ತಾರೆ ಅನ್ನೋ ನೋವು ನೋವು ಆದಾಗ ಸಂತೈಸೋ ಅಂಥದ್ದು, ಕಣ್ಣೀರು ಒರೆಸೋ ಅಂಥ ವ್ಯಕ್ತಿಗಳು ನಮ್ಮ ಜೊತೇಲಿರಬೇಕು. ಯಾಕಂದರೆ ಕಷ್ಟ ಅಂದಾಗ ನಮ್ಮ ಜೊತೆ ನಿಂತ್ಕೊಳ್ಳೋ ಅಂಥದ್ದೇ ಫಸ್ಟು ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ಗಂಡನೇ. ಗಂಡ ಆದ ನೆಕ್ಸ್ಟು ನೋವು ಹೇಳ್ಕೊಳ್ಳೋಕ್ಕೆ ತವ್ರ ಮನೆ, ತವ್ರ ಮನೆಯೂ ಇಲ್ಲ, ಈ ಕಡೆ ಗಂಡನ ಮನೆಯೂ ಇಲ್ಲ ಅಂದರೆ ಹೆಣ್ಮಕ್ಳ ಜೀವನ ತುಂಬಾ ಹೇಳೋಕ್ಕೂ ಅಸಾಧ್ಯ ಇಲ್ಲ, ಅಷ್ಟು ನೋವುಗಳನ್ನ ಎದುರಿಸ್ತಾರೆ. ಕೆಲ ಯಾಕಂದರೆ ಅವರಿಗೆ ನೋವು ಹೇಳ್ಕೊಡೋವಂಥ ವ್ಯಕ್ತಿಗಳೇ ಅವ್ರ ಜೊತೇಲಿಲ್ಲ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋವಂಥ ವ್ಯಕ್ತಿಗಳ ಜೊತೇಲಿಲ್ಲ. ಈಗ ಗಂಡ ಇದ್ದು ಅವ್ಳ ಕಷ್ಟನ ಅರ್ಥ ಮಾಡ್ಕೊಳ್ಳಲ್ಲ, ಅಪ್ಪ ಅಮ್ಮ ಇದ್ದು ಅವ್ಳ ಕಷ್ಟ ಅರ್ಥ ಮಾಡ್ಕೊಳ್ಳಲ್ಲ. ಯಾಕಂದರೆ ಕಷ್ಟಕ್ಕೂ ಅಪ್ಪನ ಮನೆ ಇರಲಿಲ್ಲ, ಗಂಡನ ಮನೇಲೂ ಇರಲಿಲ್ಲ ಅಂದರೆ ಆ ಹೆಣ್ಮಕ್ಳ ಜೀವನ ತುಂಬಾ ಎಷ್ಟು ಹೇಳೋಕ್ಕೂ ಸಾಧ್ಯ ಅಷ್ಟು ಕಷ್ಟಕರವಾಗಿರುತ್ತೆ. ಪ್ರತಿಯೊಂದು ಹೆಣ್ಣಿಗೂ ಅಷ್ಟೇ, ನಾವು ನೋವು ಅಂತಿದ್ದಾಗ ಕಣ್ಣೀರು ಒರ್ಸೋಕ್ಕೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋವಂಥ ಏಕೈಕ ವ್ಯಕ್ತಿ ಅಂದರೆ ಗಂಡ ಆಗಿರಬೇಕು ಅಂತ ಪ್ರತಿಯೊಂದು ಹೆಣ್ಣು ಬಯಸೋದು. ಯಾಕಂದರೆ ತವ್ರ ಮನೇನ ಅಷ್ಟು ಬಯಸಲ್ಲ ಹೆಣ್ಮಕ್ಳು ಮದುವೆ ಆದಮೇಲೆ, ಎಲ್ಲನೂ ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾಕಂದರೆ ಅವನೇ ನಮಗೆಲ್ಲ ಆಗಿರ್ತಾರೆ. ಆ ಸ್ಥಾನದಲ್ಲಿ ಅತ್ತೆ ಮಾವ ಇರಬೇಕಾಗತ್ತೆ. ಯಾಕಂದರೆ ಅತ್ತೆ ಮಾವ ಇಲ್ಲ ಅಂದರೆ ನಮ್ಮ ನೋವನ್ನ ಹೇಳ್ಕೊಳ್ಳೋದು ಗಂಡನೊಬ್ಬ, ಅವನೊಬ್ಬನೇ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋವಂಥ ವ್ಯಕ್ತಿ ಆಗಿರ್ತಾನೆ. ಯಾಕಂದರೆ ನಾವು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದ ಮೇಲೆ ನಮ್ಮ ಕಷ್ಟ ಸುಖ ಒಳನಾಟಗಳು, ನಮ್ಮ ನಡೆ ನುಡಿ ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ನಿಂತ್ಕೊಳ್ಳೋಂಥ ಏಕೈಕ ವ್ಯಕ್ತಿನೇ ಗಂಡ ಆಗಿರಬೇಕೇ ವಿನಃ ಅವನೇ ನಮ್ಮನ್ನು ಕೀಳಾಗಿ ನೋಡೋ ಅಂಥ ತುಂಬ ಸನ್ನಿವೇಶಗಳು ತುಂಬ ಜನನೂ ಇದ್ದಾರೆ. ಯಾಕಂದರೆ ಅವ್ರನ್ನ ನಂಬಿರೋ ಬಂದಿರೋ ಆ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನಾಗೆ ಒಂದು ಜೀವನ ಅನ್ನೋದಿದೆ, ಅವರು ನಮ್ಮನೆ ಹೆಣ್ಮಕ್ಳಂಗೆ ಅಂತ ಎಲ್ಲೋ ನೂರಕ್ಕೆ ಒಂದು ತೊಂಬತ್ತು ಪರ್ಸೆಂಟು ಖಂಡಿತ ಬೆಲೆ ಕೊಡ್ತಾರೆ. ಆದರೆ ಇನ್ನು ಕೆಲವರು ಅಂದರೆ ಹೆಣ್ಮಕ್ಳು ಅಂದರೆ ಏನೋ ಅವ್ರಿಗೆ ಒಂಥರ ಕೇರ್ಲೆಸ್ ಮಾಡ್ತಾರೆ. ಯಾಕಂದರೆ ಜೊತೆಗೆ ನಿಂತ್ಕೋಬೇಕಾಗಿರೋನೇ ಅವಳನ್ನು ವೈರಿ ಥರ ನೋಡ್ತಾನೆ, ಅವಳ ಕಷ್ಟಕ್ಕೆ ಹೆಗಲು ಕೊಡಲ್ಲ, ಜೊತೆಗೆ ನಿಂತ್ಕೊಳ್ಳಲ್ಲ. ಆ ಟೈಮಲ್ಲೂ ತಂದೆ ತಾಯಿ ಆದವರು ಮಗಳ ಕಷ್ಟ ಇದೆ, ಮಗಳು ನೋಡ್ಕೊಳ್ತಾ ಇಲ್ಲ, ಒಂದು ವೆ ಒಳ್ಳೆ ವ್ಯಕ್ತಿನ ಆರಿಸಿ ನಾವು ಕೊಟ್ಟಿಲ್ಲ ಅವಳಿಗೆ ಅಂಥ ಟೈಮಲ್ಲಿ ತಂದೆ ತಾಯಿಗಳ ಜೊತೆ ನಿಂತ್ಕೋಬೇಕು. ಆದರೆ ಒಂದೊಂದು ಪರಿಸ್ಥಿತಿಲಿ ಒಂದೊಂದು ಹೆಣ್ಮಕ್ಳಿಗೆ ಈ ಕಡೆ ಗಂಡನೂ ಇಲ್ಲ, ಈ ಕಡೆ ತಂದೆ ತಾಯಿನೂ ಇಲ್ಲ. ಆ ಥರ ಸಿಚುವೇಶನ್ನ ತುಂಬ ಹೆಣ್ಮಕ್ಳು ಎದುರಿಸ್ತಾರೆ. ಯಾಕಂದರೆ ನಾವು ಕಷ್ಟ ಅಂತ ನಿಂತ್ಕೊಂಡಾಗ ನಮ್ಮ ಗಂಡ ಸಪೋರ್ಟ್ ನಿಂತ್ಕೋಬೇಕು. ಗಂಡ ಸಪೋರ್ಟ್ ಇಲ್ಲ ಅಂದರೆ ಬಿಡು, ತಂದೆ ತಾಯಿ ಆದರೂ ನನ್ನ ಮಗಳ ಜೀವನ ಈ ಥರ ಆಯ್ತಲ್ಲ ಅಂತ ಅವ್ರು ಸಪೋರ್ಟ್ ನಿಂತ್ಕೋಬೇಕು. ಇಲ್ಲಿ ಕೆಲವು ಕಡೆ ಎಲ್ಲ ಸಪೋರ್ಟ್ ಇರುತ್ತೆ, ತಂದೆ ತಾಯಿ ಸಪೋರ್ಟ್ ಆಗಲಿ ಗಂಡನ ಸಪೋರ್ಟ್ ಆಗಲಿ ಇರುತ್ತೆ. ಅದೇ ಇನ್ನು ಕೆಲವ್ರ ಕಡೆ ಎರಡು ಸಪೋರ್ಟು ಸಿಗಲ್ಲ. ಆಗ ಹೆಣ್ಮಕ್ಳ ಜೀವನ ನಿಜವಾಗ್ಲೂ ಯಾವ ಯಮ ಶತ್ರುಗೂ ಬೇಡ ಅಂಥ ಒಂದು ಯಾತನೆಗಳನ್ನ ಎದುರಿಸ್ತಾಳೆ. ಯಾಕಂದರೆ ನಮ್ಮ ಕಷ್ಟ ಹೇಳ್ಕೊಳ್ಳೋಕೆ ಇನ್ಯಾರಿದ್ದಾರೆ ಅಂತ ಅನ್ನೋಷ್ಟು ನೋವು ಅವ್ಳಿಗೆ ಆಗ್ತಾ ಇರುತ್ತೆ. ಯಾಕಂದರೆ ಅಂಥ ಟೈಮಲ್ಲಿ ಹೆಣ್ಮಕ್ಳು ಎಂತೆಂಥ ನಿರ್ಧಾರಗಳನ್ನ ತಗೋತಾರೆ ಅಂದರೆ ಅದು ಹೇಳೋಕ್ಕೂ ಅಸಾಧ್ಯ ಇಲ್ಲ. ಆ ಗಂಡನ ಕಡೆಯಿಂದ ಪ್ರೀತಿ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಕಡೆ ವಾಲ್ತಾರೆ, ಅಲ್ಲಿ ಕಷ್ಟ ಸುಖ ಹೇಳ್ಕೊಳ್ತಾರೆ, ಅಲ್ಲೊಂದು ಸ್ವಲ್ಪ ಅವ್ರನ್ನ ಅವ್ರು ಕೇವಲ ಮಾಡ್ಕೋತಾರೆ. ತುಂಬ ಜನ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ, ಸಫರಾಗಿ ನಾವು ಪಟ್ಟಿರ್ತೀವಿ ಕಷ್ಟಗಳನ್ನ ಇವೆಲ್ಲ. ಯಾಕಂದರೆ ಎಕ್ಸಾಂಪಲ್ ನನಗೇನೆ, ನಾನು ಅತ್ತಾಗಲೂ ನನ್ನ ಹೆಗಲಿಗೆ ಯಾರೂ ನಿಂತ್ಕೊಳ್ಳಲ್ಲ, ಅದೊಂದು ಬೇಜಾರಾಗುತ್ತೆ ನನಗೆ. ನಾನು ಅಷ್ಟು ಒಂದು ಸರಿ ಯೋಚನೆ ಮಾಡ್ತೀನಿ, ಏನು ಜೀವನ ಇದು ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಹಾಗಾಗಿ ಫ್ರೆಂಡ್ಸ್ ಹೇಳ್ತೀನಿ, ಎಂಥದೇ ಪರಿಸ್ಥಿತಿ ಬರಲಿ ಗಂಡ ಹೆಂಡ್ತಿ ಮಧ್ಯದಲ್ಲಿ ಹೊಂದಾಣಿಕೆ ಇರಬೇಕು. ಗಂಡ ಅನ್ನೋನು ಜೊತೆಗೆ ನಿಂತ್ಕೋಬೇಕು. ಏನೇ ಕಷ್ಟ ಬರಲಿ ಏನೇ ಬರಲಿ ನನ್ನ ಹೆಂಡ್ತಿ ಜೊತೆ ನಾನಿದ್ದೀನಿ ಅನ್ನೋ ಒಂದು ಧೈರ್ಯ ಇದೆಯಲ್ಲ, ಅದು ಕೋಟಿಗೆ ಸಮ ಆಗಿರುತ್ತೆ. ಆದರೆ ಈಗಿನ ಸಿಚುವೇಷನಲ್ಲಿ ಇವಾಗೆಲ್ಲ ತೋರಿಕೆ ಪ್ರೀತಿ, ಕಾಟಾಚಾರ ಪ್ರೀತಿ ಅಂತ ಅನ್ನೋದೇ ಇರುತ್ತೆ. ಎಷ್ಟು ಜನ ಅಂತೂ ಟೈಮ್ ಕೊಡಲ್ಲ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಲ್ಲ. ಹೆಂಡ್ತಿಗೆ ಏನೇ ಕಷ್ಟ ಕೊಟ್ಟು ಏನೇ ಆಯ್ತಾಯಿದ್ರೂ ಒಂಥರ ಕೇರ್ಲೆಸ್ಸಾಗಿರ್ತಾರೆ. ಅದು ನನಗೂ ಅದಕ್ಕೂ ಸಂಬಂಧನೇ ಇಲ್ವೇನೋ, ಅವ್ರು ನನಗೆ ಸಂಬಂಧ ಪಡದೇ ಇದ್ದಾರೇನೋ ಅನ್ನೋ ರೀತಿಲಿ ತುಂಬ ಜನ ಗಂಡು ಮಕ್ಕಳು ನಡ್ಕೋತಾರೆ. ಅವಾಗ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಮನೇಲಿ ಗಂಡ ಅನ್ನೋನು ದುಡಿದು ತಂದು ಹಾಕಿದ್ರೇ ಆ ಮನೆಗೆ ಬೆಲೆ ಅನ್ನೋದಿರುತ್ತೆ. ಅದೇ ವ್ಯಕ್ತಿ ದುಡಿದಂತೆ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ದಂತೆ ಇರೋಂಥ ವ್ಯಕ್ತಿಗಳು ನೋಡಿದಾಗ ಆ ಹೆಣ್ಮಕ್ಳು ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಎಷ್ಟೋ ಹೆಣ್ಮಕ್ಳು ಇವಾಗ ಹೊರಗಡೆ ದುಡಿಯೋಕೆ ಹೋಗ್ತಾರೆ. ಯಾಕಂದರೆ ಮನೇಲಿ ಕಷ್ಟ ಅನ್ನೋದು, ಬಡತನ ಅನ್ನೋದು ಕಿತ್ತು ತಿಂತಾ ಇರುತ್ತೆ. ಆ ಬಡತನಕ್ಕೆ ಹೆಗಲು ಕೊಡೋನು ಗಂಡ ಆದವನೇ ಬೇರೆ ಥರ ನೋಡಿಕೊಂಡಾಗ ಆ ಹೆಣ್ಣು ಇನ್ನು ಎಲ್ಲಿಗೆ ಹೋಗ್ಬೇಕಾಗುತ್ತೆ ಅಂತ ಹೇ ಊಹಿಸೋಕ್ಕೂ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ಮಗಳು ಕಷ್ಟಪಡ್ತಾ ಇದ್ದಾಳೆ ಅಂತ ಅಪ್ಪ ಅಮ್ಮನೂ ಒಂದು ಎಷ್ಟು ಸಾಧ್ಯನೋ ಅವ್ರ ಕೈಲಿ ಕೈ ಜೋಡಿಸ್ಬೋದು. ಅವ್ರಿಗೆ ನೂರು ಪರ್ಸೆಂಟ್ ಆಗದೋದ್ರೂ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ತಂದೆ ತಾಯಿಗಳು ಕೈ ಜೋಡಿಸಿದ್ರೆ ಆ ಹೆಣ್ಮಕ್ಳ ಜೀವನ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವರಲ್ಲಿ ತಾವು ಹೆತ್ತ ಮಕ್ಕಳನ್ನೇ ತಾವು ತುಂಬಾ ಕೇರ್ಲೆಸ್ ಮಾಡ್ತಾರೆ, ಅವ್ರ ಕಷ್ಟಕ್ಕೆ ಹೆಗಲ ಹೆಗಲು ಕೊಡಲ್ಲ. ಅದೇ ಬೇಜಾರಾಗ್ಬಿಡುತ್ತೆ ತುಂಬ ಹೆಣ್ಮಕ್ಳನ್ನ ನಾನು ನೋಡಿರೋ ಮಟ್ಟಿಗೆ. ತುಂಬ ಜನ ಹೆಣ್ಮಕ್ಳು ಆ ಥರ ನೋವುಗಳ್ನ ಅನುಭವಿಸ್ತಾ ಇರ್ತಾರೆ. ಫ್ರೆಂಡ್ಸ್ ಹೇಳಿದೆ, ಎಲ್ಲ ಹೆಣ್ಮಕ್ಳಿಗೂ ಗಂಡ ಅನ್ನೋನೊಬ್ಬ ಆ ನೆಟ್ಟ ನೆರವಾಗಿದ್ದರೆ ಇನ್ಯಾವುದೇ ಒಂದು ಪ್ರೀತಿಗೂ ಅವಳು ಹಂಬಲ್ಸಲ್ಲ, ಯಾವುದೇ ಒಂದು ಪ್ರೀತಿಗೂ ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಅವಳು. ಯಾಕಂದ್ರೆ ಗಂಡ ಅನ್ನೋದನ್ನು ಪ್ರತಿ ಹೆಜ್ಜೆಲೂ ಜೊತೆಗೆ ನಿಂತ್ಕೋಬೇಕು. ಕಷ್ಟನೇ ಬರಲಿ, ಸುಖನೇ ಬರಲಿ, ಏನೇ ಬರಲಿ, ನಾನಿದ್ದೀನಿ ಅನ್ನೋ ಒಂದು ಹೆಗಲಿದೆಯಲ್ಲ, ಆ ಹೆಗಲು ಕೈ ಜೋಡಿಸ್ಬಿಟ್ರೆ ಹೆಣ್ಣಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ. ಹಾಗೆಯೇ ತಂದೆ ತಾಯಿಗಳು ಅಷ್ಟೇ, ಗಂಡನ ಮೇಲೆ ಪಾಪ ಹುಡುಗಿಗೆ ಗಂಡನ ಮೇಲೆ ಕಷ್ಟ ಇದ್ದಾಗ ಆ ತಂದೆ ತಾಯಿಗಳು ಒಂಚೂರು ಜೊತೆ ನಿಂತ್ಕೊಬಿಟ್ರು ಹೆಣ್ಮಕ್ಳ ಜೀವನ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಮೋಟಿವೇಶನ್ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ತಪ್ಪಿದರೆ ಖಂಡಿತ ತಿದ್ಕೋತೀನಿ. ಯಾಕಂದರೆ ಇದು ಪ್ರತಿಯೊಂದು ಹೆಣ್ಣು ಮಕ್ಕಳನ್ನ ಜೀವನನೇ ಅಷ್ಟು. ಕಷ್ಟ ಬಂದಾಗ ಗಂಡ ಜೊತೆಗೆ ನಿಂತ್ಕೋಬೇಕು ಅನ್ನೋದು, ಹೆಗಲು ಕೊಡಬೇಕು ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳು. ಆದರೆ ಕೆಲವ್ಗೆ ಆ ಅದೃಷ್ಟ ಇರಲ್ಲ, ಅದು ತುಂಬ ಜನ ಹೆಣ್ಮಕ್ಳು ಅನುಭವಿಸ್ತಾ ಇರ್ತಾರೆ. ಅದ್ರ ನೋವೇನಂತ ನಂಗೆ ಅರ್ಥ ಆಗಿದೆ, ನಾನು ಅರ್ಥ ಅನುಭವಿಸಿದ್ದೀನಿ ಆ ನೋವನ್ನ. ಆ ಒಂದು ಉದ್ದೇಶಕ್ಕೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.